ಜನವರಿ ಹತ್ತನೇ ತಾರೀಕಿನ ಒಳಗಡೆ ನೀವು T E M register ಆದ್ರೆ ನಿಮಗೆ colortherapy ಫ್ರೀ ಇರುತ್ತೆ. ಹೊಸ ಪ್ರೋಟೋಕಾಲ್ಸ್ ಇರುತ್ತೆ, ಕ್ವಿಕ್ ರಿಸಲ್ಟ್ಸ್ ಇರುತ್ತೆ. ಇನ್ಕ್ಲೂಡಿಂಗ್ ಕೆಲವೊಂದು ಪ್ರೋಟೋಕಾಲ್ಸಿಗೆ ನಂಬರ್ಸ್ ಬೇಕಾಗೇ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವ್ರು ಹೇಳಿದ್ರಲ್ವಾ, ಆ, ಕೋಟಿಗೆ ಅವರು ಮೂವತ್ತೈದು ವರ್ಷದಿಂದ ಅಸ್ತಮ ಇತ್ತು, ನಂಬರ್ ಒನ್ ಪರ್ಪಲ್ ಬರ್ಕೊಂಡೆ ಸರಿ ಹೋಯ್ತಂತ. ಈ ತರ ಕೆಲವೊಂದು ನಂಬರ್ಸು ಹೇಳ್ತೀವಿ ಜನವರಿ ಹದಿನೈದನೇ ತಾರೀಕು. ಬಟ್ ಕೋರ್ಸ್ ಫೀಸ್ ಏನೂ ಅಲ್ಲ. ನೀವು ಆ, ನಿಮ್ಗೆ ಕೋರ್ಸ್ ಫೀಸ್ ಇದು ಜಾಸ್ತಿ ಕಡಿಮೆ ಏನೇ ಅನ್ಬೋದು, but course fees doesn't matter. ಇವಾಗ ಇದು ಎರಡು ಲಕ್ಷ ಕೊಟ್ರು ಕಡಿಮೆನೆ, ಯಾಕೆಂದ್ರೆ ನೀವು ಮೆಡಿಸಿನ್ ಫ್ರೀ ಆಗ್ತೀರಾ. ಸೊ ಹಾಗಾಗಿ ಇದೊಂದು ಅದ್ಭುತ ಕೋರ್ಸು. ಇದನ್ನ ನೀವು ಆಸ್ ಎ ಪ್ರಾಕ್ಟಿಷನ್ ಆಗಿ ತಗೋಬೋದು, ಇದನ್ನ ಆಸ್ ಎ ಪ್ರೊಫೆಷನ್ ಆಗಿ ತಗೋಬೋದು. ಪ್ಲಸ್ ನಿಮ್ಮಲ್ಲಿ ಯಾರಿಗಾದ್ರೂ ಇದನ್ನ ನೀವು ಕೆರಿಯರ್ ಆಗಿ ಮಾಡಿಕೊಂಡು ಎಕನಾಮಿಕಲ್ ಸಪೋರ್ಟ್ ಬೇಕು ಅಂದ್ರೆ ಅದಕ್ಕೂ ಮಾಡ್ಕೋಬಹುದು. ಸೊ ಹಾಗಾಗಿ ನಿಮ್ಮ ಒಂದು ಇದ್ರ ಮೇಲೆ you can decide. We given best offer. ಮೂವತ್ತು ಸಾವಿರ ನಲವತ್ತು ಸಾವಿರ ಅಂತ ಹೇಳ್ತಾ ಇಲ್ಲ. ಸಾಮಾನ್ಯ ಜ ಇವಾಗ ಇಷ್ಟು ಕೋರ್ಸ್ ಫೀಸ್ ಕಡಿಮೆ ಮಾಡಿರೋ ಉದ್ದೇಶ ಒಂದೇ, ಇದು ಸಾಮಾನ್ಯ ಜನಕ್ಕೆ ತಲುಪಬೇಕು.